Prasthutha News ಗೆ ಸ್ವಾಗತ. BJP 370 ಸೀಟ್ ತಗೊಳ್ಳೋದು ಬಿಡಿ, 272ರ ಬಹುಮತದ ಸಂಖ್ಯೆಯೂ ಬಂದಿಲ್ಲ. NDA 400+ seat ಬಿಡಿ, 300 ಸೀಟು ಕೂಡ ದಾಟಿಲ್ಲ. ಎಕ್ಸಿಟ್ ಪೋಲ್ ಲೆಕ್ಕಾಚಾರಗಳೆಲ್ಲ ಸೋತು ಹೋಗಿದೆ. ಸದ್ಯಕ್ಕೆ NDA ಕೂಟ ಬಹುಮತದಲ್ಲಿದೆ, ಆದರೆ BJPಗೆ ಬಹುಮತ ಬಂದಿಲ್ಲ. NDA 300ರ ಗಡಿ ದಾಟಿಲ್ಲ. ಹೀಗಾಗಿ ಹೊಸ ಆಟಗಳು ಶುರುವಾಗಿದೆ, ಹೊಸ ದಾಳಗಳು ಉರುಳ್ತಾ ಇದೆ, ಹೊಸ ಹೊಸ ಆಫರ್ಗಳು ಕೇಳಿ ಬರ್ತಾ ಇದೆ. ಹೀಗಾಗಿ NDAಗೆ ಬಹುಮತ ಇದ್ರೂ NDA ಸರ್ಕಾರವೇ ರಚನೆಯಾಗುತ್ತೆ ಅಂತ ಈ ಟೈಮಲ್ಲಿ ಹೇಳಲು ಸಾಧ್ಯವಿಲ್ಲ. ಯಾಕಂದ್ರೆ BJP ತಲೆ ಮೇಲೆ ತೂಗುಗತ್ತಿ ನೇತಾಡ್ತಾನೆ ಇದೆ. ಚಂದ್ರಬಾಬು ನಾಯ್ಡು ಮತ್ತು ನಿತೀಶ್ ಕುಮಾರ್ ಕೈಕೊಟ್ರೆ NDA ಢಮಾರ್ ಗ್ಯಾರಂಟಿ. ಹೀಗಾಗಿ ಹಲವು ಕುತೂಹಲಗಳು, ಹಲವು ಸಾಧ್ಯಾಸಾಧ್ಯತೆಗಳು, ಹಲವು ಪ್ರಶ್ನೆಗಳು ಮುನ್ನೆಲೆಗೆ ಬಂದಿದೆ. ಈ ಲೋಕಸಭಾ ಚುನಾವಣೆಯ ಮೂಲಕ ಪ್ರಧಾನಿ ಮೋದಿಯವರ ರಾಜಕೀಯ ಯುಗಾಂತ್ಯವಾಗುತ್ತಾ ಅನ್ನೋ ಪ್ರಶ್ನೆ ಕೂಡ ಇದೆ. NDAಗೆ ಅಲ್ಪ ಬಹುಮತ ಇದ್ರೂ ಕೇಂದ್ರದಲ್ಲಿ ಅಧಿಕಾರ ಹಿಡಿಯೋದು ಯಾರು ಎಂಬ ಪ್ರಶ್ನೆ ಇದೆ. ಯಾರಾಗ್ತಾರೆ ಮುಂದಿನ ಪ್ರಧಾನಿ ಅನ್ನೋ ಕುತೂಹಲ ಇದೆ. ಮೋದಿಯವರೇ ಪ್ರಧಾನಿ ಆಗ್ತಾರಾ ಅಥವಾ BJPಯ ಬೇರೆಯವರಿಗೆ ಚಾನ್ಸ್ ಒದಗಿ ಬರುತ್ತಾ ಎಂಬ ಕುತೂಹಲ ಇದೆ. ಅಲ್ಲದೆ ಚಂದ್ರಬಾಬು ನಾಯ್ಡು ಅಥವಾ ನಿತೀಶ್ ನೇತೃತ್ವದಲ್ಲಿ NDA ಒಕ್ಕೂಟದ ಸರ್ಕಾರ ರಚನೆಯಾಗಬಹುದಾ ಎಂಬ ಕುತೂಹಲ ಇದೆ. ಅಲ್ಲದೆ ಮಲ್ಲಿಕಾರ್ಜುನ ಖರ್ಗೆಯವರು ದೇಶದ ಮೊದಲ ದಲಿತ ಪ್ರಧಾನಿಯಾಗಲು ಅವಕಾಶ ಬಂದೊದಗಿತ ಎಂಬ ಪ್ರಶ್ನೆಯೂ ಇದೆ. ಸದ್ಯದ ಲೋಕಸಭಾ ಚುನಾವಣೆ ಫಲಿತಾಂಶದ ಟ್ರೆಂಡ್ ನೋಡಿದ್ರೆ ಏನು ಬೇಕಾದರೂ ಆಗ್ಬಹುದು ಎಂಬ ಚಿತ್ರಣ ಇದೆ. NDAನೇ ಸರ್ಕಾರ ರಚಿಸಬಹುದು, ಅದು ಮೋದಿ ನೇತೃತ್ವದಲ್ಲೇ ರಚಿಸಬಹುದು ಅಥವಾ ಬೇರೊಬ್ಬ BJP ಮುಖಂಡ ಪ್ರಧಾನಿ ಆಗಬಹುದು. ಒಂದ್ ವೇಳೆ ಚಂದ್ರಬಾಬು ನಾಯ್ಡು ಮತ್ತು ನಿತೀಶ್ ಕುಮಾರ್ NDA ಕೂಟ ತೊರೆದು ಬಂದ್ರೆ NDAಗೆ ಸರ್ಕಾರ ರಚಿಸೋಕೆ ಆಗಲ್ಲ. ಈಗಾಗಲೇ ಮೋದಿ ಮತ್ತು ಅಮಿತ್ ಶಾ ಅವರು ಒಂದು ಕಡೆ ಚಂದ್ರಬಾಬು ನಾಯ್ಡು ಅವರನ್ನ ಪುಸಲಾಯಿಸ್ತಾ ಇದ್ರೆ, ಮತ್ತೊಂದು ಕಡೆ ಇಂಡಿಯಾ ಕೂಟ ಈ ಇಬ್ಬರು ನಾಯಕರಿಗೆ ಗಾಳ ಹಾಕ್ತಾ ಇದೆ. ಚಂದ್ರಬಾಬು ನಾಯ್ಡು ಮತ್ತು ನಿತೀಶ್ಗೆ ಈಗ ಡಿಮ್ಯಾಂಡು ಡಿಮ್ಯಾಂಡು. 20 ವರ್ಷಗಳ ಬಳಿಕ ಚಂದ್ರಬಾಬು ನಾಯ್ಡು ಅವರು ಕಿಂಗ್ ಮೇಕರ್ ಸೀಟ್ನಲ್ಲಿ ಕೂತಿದ್ದಾರೆ. ಕೇಂದ್ರದಲ್ಲಿ NDA ಸರ್ಕಾರ ರಚನೆ ಮಾಡಬೇಕಾದ್ರೆ, ಮೋದಿಯವರೇ ಪ್ರಧಾನಿ ಆಗ್ಬೇಕಾದ್ರೆ ಅದನ್ನ BJP ನಿರ್ಧಾರ ಮಾಡಿದ್ರೆ ಸಾಕಾಗಲ್ಲ. ಚಂದ್ರಬಾಬು ನಾಯ್ಡು ಮತ್ತು ನಿತೀಶ್ ಕುಮಾರ್ ಅವರ ಡಿಸಿಷನ್ ಇಲ್ಲಿ ಮುಖ್ಯ ಆಗುತ್ತೆ. ಅಸಲಿಗೆ ಇಬ್ಬರು ನಾಯಕರು ಕೂಡ ಮೋದಿಯ ಕಡು ವಿರೋಧಿಗಳಾಗಿದ್ದವರು. 2002ರಲ್ಲಿ ಗುಜರಾತ್ ಹತ್ಯಾಕಾಂಡ ನಡೆದಾಗ ಚಂದ್ರಬಾಬು ನಾಯ್ಡು NDA ಕೂಟ ತೋರ್ದಿದ್ರು, ಮೋದಿಯವರನ್ನ ವಿರೋಧ ಮಾಡ್ತಾ ಇದ್ರು. ಇನ್ನು ನಿತೀಶ್ ಕುಮಾರ್ ಅವರು ಮೋದಿಯವರನ್ನ ಪ್ರಧಾನಿ ಅಭ್ಯರ್ಥಿ ಮಾಡಿದಾಗ NDA ಕೂಟವನ್ನ ತೊರೆದಿದ್ರು. ಬದಲಾದ ಕಾಲಘಟ್ಟದಲ್ಲಿ ಇವರಿಬ್ಬರು ಮೋದಿ ನೇತೃತ್ವದ NDAನಲ್ಲಿದ್ದಾರೆ. ಆದರೆ ಇತಿಹಾಸ ನೋಡಿದ್ರೆ ಇವರಿಬ್ಬರು ಮೋದಿಯ ವಿರೋಧಿಗಳಾಗಿದ್ದವರು. ಇದು ಮೋದಿಯವರಿಗೂ ಕೂಡ ಗೊತ್ತಿದೆ. ಅದೇ ಇಬ್ಬರು ನಾಯಕರ ಕೈಯಲ್ಲಿ ಈಗ ಮೋದಿ ಜುಟ್ಟಿದೆ, NDA ಜುಟ್ಟಿದೆ. ಅದರಿಂದ ಮೋದಿಯವರಿಗೆ ಡಬಲ್ ಟೆನ್ಷನ್ ಇದೆ. ಇನ್ನು ಈ ಹೊತ್ತಲ್ಲಿ ನಿತೀಶ್ ಮತ್ತು ಚಂದ್ರಬಾಬುಗೆ ಪ್ರಧಾನಿ ಸ್ಥಾನದ ಆಸೆ ಹುಟ್ಟಿದ್ರೆ ಅದರಲ್ಲಿ ತಪ್ಪೇನೂ ಇಲ್ಲ. ಆದರೆ NDA ಒಕ್ಕೂಟದಲ್ಲಿ ಇವರಿಬ್ಬರಿಗೆ ಪ್ರಧಾನಿ ಸೀಟ್ ಬಿಟ್ಟುಕೊಡೋದು ಅನುಮಾನ. ಅಲ್ಲಿ ಅವರಿಬ್ಬರು ಮೋದಿ ನೇತೃತ್ವದಡಿಯಲ್ಲಿ ಮುಂದುವರಿಯಲು ಒಪ್ತಾರಾ ಇಲ್ವಾ ಅನ್ನೋ ಕುತೂಹಲ ಇದೆ.
ಇತ್ತ ಇಂಡಿಯಾ ಮೈತ್ರಿಕೂಟ ಇಬ್ಬರು ನಾಯಕರನ್ನ ಸೆಳೆಯಬೇಕಾದ್ರೆ ಅವರಿಬ್ಬರಿಗೆ ಸರ್ವೋಚ್ಚ ಪದವಿಯನ್ನೇ ತೋರಿಸಬೇಕಾಗತ್ತೆ. ಅದು ಸಾಧ್ಯವಾಗಿ ಗೊತ್ತಾಗ್ತಾ ಇಲ್ಲ. ಆದರೆ ಆ ಸಾಧ್ಯತೆಯೂ ಇದೆ. ಚಂದ್ರಬಾಬು ನಾಯ್ಡು ಮತ್ತು ನಿತೀಶ್ ಅವರು ಇಂಡಿಯಾ ಕೂಟವನ್ನ ಸೇರಿಕೊಳ್ಳೋದು, ಇವರಿಬ್ಬರಲ್ಲಿ ಒಬ್ರು ಪ್ರಧಾನಿ ಆಗೋದು, ಮುಖ್ಯಮಂತ್ರಿಗಿರಿಗಳನ್ನ ಗಿಟ್ಟಿಸಿಕೊಳ್ಳೋದು, ಆವಾಗ ಇಂಡಿಯಾ ಒಕ್ಕೂಟಕ್ಕೆ ನಾಯ್ಡು ಅಥವಾ ನಿತೀಶ್ ಒಬ್ಬರು ಸಾರಥಿ ಆಗ್ತಾರೆ. ಇಲ್ಲಿಯವರೆಗೆ ಇಂಡಿಯಾ ಒಕ್ಕೂಟದ ಸಾರಥಿಯಾಗಿದ್ದವರು ಇವರ ನೇತೃತ್ವದಡಿಯಲ್ಲಿ ಕೆಲಸ ಮಾಡಬೇಕಾಗತ್ತೆ. ಆವಾಗ ಬೇರೆಯದೇ ರಾಜಕೀಯ ಪಲ್ಲಟಗಳು ಆಗ್ಬೋದು. ಇಂಡಿಯಾ ಒಕ್ಕೂಟದ ಅಧಿಕಾರ ನಿತೀಶ್ ಮತ್ತು ಚಂದ್ರಬಾಬು ನಾಯ್ಡು ಕೈಗೆ ಹೋದ್ರೆ ಇಂಡಿಯಾ ಒಕ್ಕೂಟದಲ್ಲಿರುವ ಪಕ್ಷಗಳು NDA ಕಡೆಗೂ ವಾಲಬಹುದು. ಅಥವಾ ಆಪರೇಷನ್ನಲ್ಲಿ ಎಕ್ಸ್ಪರ್ಟ್ ಆಗಿರುವ ಮೋದಿ ಶಾ ಜೋಡಿ ಒಂದು ಆಪರೇಷನ್ ಕೂಡ ಮಾಡಬಹುದು. ಹೀಗೆ ಲೋಕಸಭಾ ಚುನಾವಣೆಗಳು ಏಕಕಾಲಕ್ಕೆ ಹಲವು ಹಕ್ಕಿಗಳನ್ನ ಹೊಡೆದು ಹಾಕಿದೆ, ಹಲವು ಹಕ್ಕಿಗಳಿಗೆ ಗೂಡು ಕಟ್ಟಿಕೊಟ್ಟಿದೆ. ಹಾಗೆ ಬೇರೆ ಬೇರೆ ಲೆಕ್ಕಾಚಾರಗಳಿಗೆ, ರಾಜಕೀಯ ಪಲ್ಲಟಗಳಿಗೆ, ಹಲವು ಸಾಧ್ಯತೆಗಳಿಗೆ ಅವಕಾಶ ಮಾಡಿಕೊಟ್ಟಿದೆ. ಈ ಚುನಾವಣಾ ಫಲಿತಾಂಶ ಭಾರತದ ರಾಜಕಾರಣಕ್ಕೆ ಒಂದು ದೊಡ್ಡ ಟರ್ನ್ ತಂದುಕೊಟ್ಟಿದೆ. ಹಾಗೆ ಗಡಿ ದಾಟಲು ಸೇತುವೆಯು ಕಟ್ಟಿಕೊಟ್ಟಿದೆ, ಹಲವು ಅವಕಾಶಗಳನ್ನ ತೆರೆದುಕೊಟ್ಟಿದೆ. ಆ ತಿರುವಿನಲ್ಲಿ ಯಾರ್ಯಾರು ಸಂಚರಿಸ್ತಾರೆ, ಯಾರ್ಯಾರು ಸೇತುವೆ ದಾಟ್ತಾರೆ, ಯಾರ್ಯಾರು ಅವಕಾಶಗಳನ್ನ ಬಳಸ್ಕೊಳ್ತಾರೆ ಅಂತ ಕಾದು ನೋಡಬೇಕಾಗಿದೆ.